ಈ ಕಡೆ ಏನಾಯಿತು ಅಂತ ಹೇಳಿದರೆ, ದ್ವಾರಕಾಪಟ್ಟಣದಲ್ಲಿ ಕೃಷ್ಣ ಇಲ್ಲದೆ ಇರುವುದನ್ನು ನೋಡಿ ಅಕ್ರೂರ ಅಂದ್ರೆ ನೋಡಿ, ಯಾವ ಅಕ್ರೂರ ಕೃಷ್ಣನನ್ನ ಕರ್ಕೊಂಡು ಬಂದ ಅದೇ ಅಕ್ರೂರ ಮಾಡಿದ ಕೆಲಸ ನೋಡಿ ಇಲ್ಲಿ. ಅವನಿಗೊಂಚೂರು ಹೊಟ್ಟೆ ಕಿಚ್ಚಿತ್ತು. ಸತ್ಯಭಾಮೆಯನ್ನು ಮದುವೆ ಆಗಬೇಕು ಅಂದ್ರೆ ಅವನಿಗೆ ಭಾರಿ ಆಸೆ ಅಕ್ರೂರನಿಗೆ. ಕೇಳಲಿಕ್ಕೂ ಕೇಳಿದ್ದ ಸತ್ರಾರ್ಜಿತನನ್ನ. ಸತ್ರಾರ್ಜಿತ ಆಯ್ತು ನೋಡೋಣ ಅಂತ ಹೇಳಿದ್ನಂದೆ. ಅದರಿಂದಾಗಿ ಭಾರೀ ಒಂದು ನಂಬಿಕೆ ಇಟ್ಟುಕೊಂಡಿದ್ದ. ಆದರೆ ಆ ಸತ್ರಾರ್ಜಿತ ಸತ್ಯಭಾಮೆಯನ್ನು ಕೃಷ್ಣನಿಗೆ ಕೊಟ್ಟು ಮದುವೆ ಮಾಡಿಬಿಟ್ಟ. ಇದು ಒಳಗಿಂದೊಳಗೆ ಒಳಗಿಂದೊಳಗೆ ಅವನಿಗೆ ಸಿಟ್ಟಿತ್ತು. ಈಗ ತಾನು ಕೃತವರ್ಮನೊಂದಿಗೆ ಸೇರಿ, ಕೃತವರ್ಮ ಅಂದ್ರೆ ಇನ್ನೊಬ್ಬ ಯಾದವ ವೀರ, ಅವನೊಟ್ಟಿಗೆ ಸೇರ್ಕೊಂಡು ಶತಧನ್ವ ಅಂತ ಒಬ್ಬ ಇನ್ನೊಬ್ಬ ಯಾದವ ವೀರರನ್ನ ಎಬ್ಬಿಸಿದ್ರು. ಹೇ ಶತಧನ್ವ, ನಿನಗೆ ಸ್ಯಮಂತಕ ಮಣಿ ಬೇಕು ಅಂತ ಆಸೆ ಇಲ್ವಾ? ಹೇ ಯಾರಿಗಿರ್ಲಿಕ್ಕಿರ್ಲಿ ಆಸೆ ಇಲ್ಲದೆ ಇರ್ತದೆ, ಖಂಡಿತವಾಗಿಯೂ ನನಗೆ ಆಸೆ ಇದೆ. ಹಾಗಿದ್ರೆ ಒಂದು ಕೆಲಸ ಮಾಡು, ಏನಂದ್ರೆ ಈ ಸತ್ರಾರ್ಜಿತನನ್ನು ಮುಗಿಸಿಬಿಟ್ರೆ ಸ್ಯಮಂತಕ ಮಣಿ ಸಿಗತ್ ನೋಡು ನಿನಗೆ ಅಂತ ಹೇಳಿ ತಾನು ಅವನನ್ನು ಹುರಿದುಂಬಿಸಿ ಮೇಲಕ್ಕೆ ಬೇಸಿದ. ಶತಧನ್ವನಾದರೂ ರಾತ್ರಿ ಸತ್ರಾರ್ಜಿತ ಮಲಗಿದ್ದಂತಹ ಸಂದರ್ಭದಲ್ಲಿ ತಾನು ಅರಮನೆಯನ್ನು ಪ್ರವೇಶ ಮಾಡಿ ಎಲ್ಲಾ ಸ್ತ್ರೀಯರು ನೋಡ್ತಾ ಇದ್ದಂತಾನೆ ತಾನು ಸತ್ರಾರ್ಜಿತನನ್ನ ಕೊಲೆ ಮಾಡಿದ. ಸತ್ರಾರ್ಜಿತನನ್ನ ಕೊಲೆ ಮಾಡಿ ಸ್ಯಮಂತಕ ಮಣಿಯನ್ನು ಹಿಡ್ಕೊಂಡು ಓಡಿಯೋದ. ಸತ್ಯಭಾಮಿಗೆ ವಿಷಯ ಗೊತ್ತಾಯಿತು, ತನ್ನ ತಂದೆಯದು ಕೊಲೆಯಾಗಿದೆ ಅಂತ. ಅವಳು ಆ ಸತ್ರಾರ್ಜಿತನ ಹೆಣವನ್ನು ಸುಡ್ಲಿಕ್ಕೂ ಬಿಡಲಿಲ್ಲ. ಅದನ್ನು ಎಣ್ಣೆಯಲ್ಲಿಡಿಸಿದ್ಲು. ಎಣ್ಣೆಯಲ್ಲಿಟ್ಟರೆ ಹಾಳಾಗೋದಿಲ್ಲ. ಅದಕ್ಕೆ ಎಣ್ಣೆಯಲ್ಲಿರಿಸಿ ತಾನು ಸೀದಾ ಹಸ್ತಿನಾಪುರಕ್ಕೆ ಹೋದ್ಲು ಕೃಷ್ಣನ ಬಳಿಗೆ. ಕೃಷ್ಣನ ಬಳಿ ಹೋಗಿ ನಡೆದ ವಿಷಯವನ್ನೆಲ್ಲ ಹೇಳಿದ್ಲು. ಈ ರೀತಿ ಸತ್ರಾರ್ಜಿತನ ಕೊಲೆ ಆಗಿದೆ ಅಪ್ಪನದ್ದು ಅಂತ. ಕೃಷ್ಣನಾದರೂ ಅಲ್ಲಿ ಹೋಗಿದ್ದವ ಕೂಡಲೇ ಮರಳಿ ತಾನು ಬಂದ ದ್ವಾರಕಾಪಟ್ಟಣಕ್ಕೆ. ದ್ವಾರಕಾಪಟ್ಟಣಕ್ಕೆ ಬಂದು ಎಲ್ಲ ವಿಷಯವನ್ನ ತಿಳ್ಕೊಂಡ. ಶತಧನ್ವನಿಂದ ಇದು ನಡೆದಿದೆ ಅಂತ ಗೊತ್ತಾಯ್ತು ಅವನಿಗೆ. ಆದರೆ ಶತಧನ್ವ ಎಲ್ಲಿದೆ ಎಂದು ಎಲ್ಲಿದ್ದಾನೆ ಎಂದು ಹುಡುಕಿದ್ರೆ ಶತಧನ್ವ ಸಿಗ್ತಾ ಇಲ್ಲ. ಆದರೆ ಅದರೊಳಗೆ ಇನ್ನೊಂದು ವಿಷಯ ಕೃಷ್ಣನ ಕಿವಿಗೆ ಬಿತ್ತು. ಏನಂದ್ರೆ ಪಾಂಚಾಲ ನಗರದಲ್ಲಿ ದ್ರೌಪದಿಯ ಸ್ವಯಂವರದ ಏರ್ಪಾಟು ನಡೆದಿದೆ ಅಂತ. ಕೃಷ್ಣ ಮತ್ತೆ ಅಲ್ಲಿಗೆ ಹೋದ, ಪಾಂಚಾಲ ದೇಶದ ಕಡೆಗೆ ಹೋದ. ಪಾಂಚಾಲ ದೇಶಕ್ಕೆ ಹೋಗಿ ಅಲ್ಲಿ ತಾನು ದ್ರೌಪದಿಯ ಸ್ವಯಂವರದಲ್ಲಿ ಭಾಗವಹಿಸಿ, ದ್ರೌಪದಿ ಸ್ವಯಂವರದಲ್ಲಿ ತಾನು ಪಾಂಡವರನ್ನ ಕಂಡು, ಅಂದ್ರೆ ನೋಡಿ ಕೃಷ್ಣಾವತಾರದಲ್ಲಿ ಕೃಷ್ಣ ಮನುಷ್ಯರ ದೃಷ್ಟಿಯಂತೆ ಮೊದಲು ಪಾಂಡವರನ್ನ ಭೇಟಿ ಮಾಡಿದ್ದಲ್ಲಿ ದ್ರೌಪದಿಯ ಸ್ವಯಂವರದಲ್ಲಿ. ಅಲ್ಲಿವರೆಗೆ ಎಲ್ಲ ಪಾಂಡವರು ಸತ್ತೋಗಿದ್ದಾರೆ ಅಂತಾನೆ ಲೆಕ್ಕಾಚಾರ, ಪಾಂಡವರಿಲ್ಲ ಪಾಂಡವರಿಲ್ಲ ಅಂತ. ಆದರೆ ಪಾಂಡವರು ತಾವು ಸುರಂಗ ಮಾರ್ಗದಿಂದ ಬಂದು ಏಕಚಕ್ರಪುರದಲ್ಲಿದ್ದವರಾಗಿ ನಂತರ ಅಲ್ಲಿಂದ ಆ ಏಕಚಕ್ರಪುರದಲ್ಲಿ ಬಕಾಸುರನನ್ನು ಸಂಹಾರ ಮಾಡಿ ಭೀಮಸೇನ, ನಂತರ ಅಲ್ಲಿದ್ದ ಎಲ್ಲ ಬ್ರಾಹ್ಮಣರು ಕೂಡ ನಾವು ಪಾಂಚಾಲ ದೇಶಕ್ಕೆ ಹೋಗ್ತಾ ಇದ್ದೇವೆ ದ್ರೌಪದಿ ಸ್ವಯಂವರಕ್ಕೆ. ಯಾಕೆ? ಸ್ವಯಂವರದಲ್ಲೇನೆ ಹುಡುಗಿಯನ್ನು ತಗೊಂಡ್ಬರ್ಲಿಕ್ಕಲ್ಲ, ಮತ್ತೆ ಹೊಟ್ಟೆ ತುಂಬ ಊಟ ಸಿಗತ್ತೆ, ಕೈ ತುಂಬ ದಕ್ಷಿಣೆ ಸಿಗತ್ತೆ, ಇದಕ್ಕೆ ನಾವು ಹೋಗ್ತಾ ಇದ್ದೇವೆ, ನೀವು ಬರ್ತೀರಾ ಅಂತ ಕೇಳಿದ್ರು. ಆಯ್ತು ಅಂತ ಇವರು ಕೂಡ ಹೊರಟರು. ಯಾಕಂದ್ರೆ ಇವರು ಬ್ರಾಹ್ಮಣ ವೇಷದಲ್ಲಿದ್ದಾರೆ, ಅಲ್ಲಿ ಸ್ನಾತಕರು ಅನ್ನುವಂತಹ ವೇಷದಲ್ಲಿದ್ದಾರೆ.
ಹಾಗಾಗಿ ಇವರಿಂದ ಹೊರಟರು, ಪಾಂಚಾಲ ದೇಶಕ್ಕೆ ಹೋದ್ರು. ಹೋಗಿ ಕ್ಷತ್ರಿಯರು ಕೂತ್ಕೊಳ್ಳಲ್ಲಿ ಇವರು ಕೂತ್ಕೊಳ್ಳಿಲ್ಲ, ಮತ್ತೆ ಬ್ರಾಹ್ಮಣರು ಕೂತ್ಕೊಳ್ಳಲ್ಲಿ ಕೂತ್ಕೊಂಡ್ರು ಇವರೆಲ್ಲರೂ ಕೂಡ. ಯಾಕಂದ್ರೆ ನಾವು ಬ್ರಾಹ್ಮಣರು ಅಂತ. ಸ್ವಯಂವರದಲ್ಲಿ ಯಾವ ರಾಜರಿಗೂ ಕೂಡ ಅಲ್ಲೊಂದು ಏನು ಪರೀಕ್ಷೆ ಒಡ್ಡಲ್ಪಟ್ಟಿತ್ತು, ಮತ್ಸ್ಯಯಂತ್ರ. ಆ ಮತ್ಸ್ಯವನ್ನು ಯಾರು ಭೇದಿಸ್ತಾರೆ, ಮೀನನ್ನು ಭೇದಿಸ್ತಾರೆ, ಕೆಳಕ್ಕೆ ನೋಡಿಕೊಂಡು ನೀರಿನಲ್ಲಿ ಅದರ ಪ್ರತಿಬಿಂಬವನ್ನು ನೋಡಿಕೊಂಡು ಮೇಲೆ ಇರುವಂತಹ ಮೀನನ್ನು ಯಾರು ಭೇದಿಸ್ತಾರೆ ಅವರಿಗೆ ಹುಡುಗಿ ಕೊಟ್ಟು ಮದುವೆ ಮಾಡ್ತೇನೆ ಅಂತ ಈ ದ್ರುಪದ ರಾಜನದ್ದು ಪ್ರತಿಜ್ಞೆ. ಯಾರಿಗೂ ಮಾಡ್ಲಿಕ್ಕಾಗ್ಲಿಲ್ಲ, ಎಲ್ಲರೂ ಸೋತೋದ್ರು, ಕ್ಷತ್ರಿಯರೆಲ್ಲ ಸೋತೋದ್ರು. ಅವಾಗ ಬ್ರಾಹ್ಮಣರು ಕೂತಿದ್ರಲ್ವ, ಆ ಗ್ಯಾಲರಿಯಿಂದ ಎದ್ರು ಇವರಿಬ್ರು, ಭೀಮಸೇನ ಹಾಗೂ ಅರ್ಜುನ. ಇವರಿಬ್ರು ಎದ್ದು ಕೂಡಲೇ ಬ್ರಾಹ್ಮಣರಿಗೆಲ್ಲ ಒಂದು ಸಿಟ್ಟು ಬಂತಂತೆ, ಎಲ್ಲ ದರ್ಬೆ ಗಿರ್ಬೆ ಎಲ್ಲ ತೆಗೆದಿಸಿದ್ರಂತ. ನಮಗೆ ಯಾಕೆ ಬೇಕು ಇವು ಸಾಬ್ರಿ, ನಾವು ದಕ್ಷಿಣ ತಗೊಂಡು ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಹೋಗೋರು, ನಮಗೆ ಇದೆಲ್ಲ ಬೇಡ ಅಂತ. ಆದರೆ ಕೃಷ್ಣ, ಅರ್ಜುನ ಹಾಗೂ ಭೀಮಸೇನ ಇಬ್ರು ಎದ್ರಂತೆ. ಕೆಲವು ಬ್ರಾಹ್ಮಣರಿಗೆ ಭಾರಿ ಖುಷಿ ಆಯ್ತಂತೆ, ಭಲೆ ಭಲೆ ನಮ್ಮ ಬ್ರಾಹ್ಮಣರೇನು ಕಮ್ಮಿಯಾ, ಎಲ್ಲದರಲ್ಲಿ ತೋರಿಸ್ಬೇಕು ಅಂತ ಅವರಿಗೊಂದು ಖುಷಿ. ಇವರಿಬ್ಬರಾದರೂ ತಾವು ಮೊದಲು ಕೃಷ್ಣನಿಗೆ ನಮಸ್ಕಾರ ಮಾಡಿದ್ರಂತೆ. ಕೃಷ್ಣ ತಾನು ಬಲರಾಮ ಮೊದಲಾದ ಯಾದವರೊಂದಿಗೆ ಅಲ್ಲಿ ಬಂದು ಕೂತ್ಕೊಂಡಿದ್ದಾನೆ. ಮೊದಲೇ ಹೇಳಿದ್ದ, ಎಲ್ರಿಗೂ ಕಟ್ಟಪ್ಪಣೆ ಮಾಡಿದ್ದ, ಯಾರೂ ಸ್ವಯಂವರದಲ್ಲಿ ಭಾಗವಹಿಸಬಾರದು, ನಾವು ಕೇವಲ ಸ್ವಯಂವರವನ್ನು ನೋಡ್ಲಿಕ್ಕೆ ಮಾತ್ರ ಹೋಗೋದು, ಭಾಗವಹಿಸ್ಲಿಕ್ಕೆ ಹೋಗೋವರಲ್ಲ ಅಂತ. ಹಾಗಾಗಿ ಯಾರೂ ಎದ್ದಿರಲಿಲ್ಲ. ಯಾವಾಗ ಕೃಷ್ಣ ಈ ಭೀಮಸೇನ ಅರ್ಜುನ ಎದ್ದು ನಿಂತರು ಕೂಡಲೇ ಕೃಷ್ಣ ಪಕ್ಕದಲ್ಲಿ ಕೂತ ಬಲಭದ್ರನಿಗೆ ಕೇಳ್ತಾನೆ, ಅಣ್ಣ ಅವ್ರ್ಯಾರು ಪರಿಚಯ ಆಯ್ತಾ ಅಂತ. ಗೊತ್ತಾಗ್ಲಿಲ್ಲ ಯಾರು, ಯಾಕಂದ್ರೆ ಇವಾಗ ಸ್ನಾತಕರು ಜಟೆ ಗಿಟೆ ಎಲ್ಲ ಕಟ್ಕೊಂಡ್ಬಿಟ್ಟಿದ್ದಾರೆ. ಅದಕ್ಕೆ ಕೇಳ್ತಾನೆ, ನೋಡು ಅವನೇ ಅರ್ಜುನ, ಇವನೇ ಭೀಮಸೇನ ಅಂತ. ಆಶ್ಚರ್ಯ ಬಲಭದ್ರನಿಗೆ, ಬದುಕಿದಾರ ಇನ್ನೂ, ಸತ್ತೋಗಿಲ್ವಾ? ಇಲ್ಲ ಅಂತ ಎಲ್ಲಾ ಕತೆ ಅಲ್ಲೇ ಹೇಳ್ತಾನೆ ಕೃಷ್ಣ ಬಲಭದ್ರನಿಗೆ. ನಂತರ ಈ ಭೀಮಾರ್ಜುನರು ನಮಸ್ಕಾರವನ್ನ ಮಾಡಿ ಅರ್ಜುನ ಬಂದು ಆ ಮತ್ಸ್ಯ ಯಂತ್ರವನ್ನ ಭೇದಿಸಿದ. ಭೇದಿಸಿ ದ್ರೌಪದಿಯನ್ನ ತಾನು ವರಿಸಿದ. ಉಳಿದ ಎಲ್ಲಾ ಪಾಂಡವರು ಕುಂತಿಯ ಆಜ್ಞೆಯಂತೆ ದ್ರೌಪದಿಯನ್ನು ವರಿಸಿದರು. ನಂತರ ಅಲ್ಲಿ ಕುಂಭಕಾರ ಮಡಿಕೆಯವನ ಮನೆಯಲ್ಲಿ ಬಾಡಿಗೆಗಿದ್ರು. ಅಲ್ಲಿ ಕೃಷ್ಣ ಹೋದ. ನಂತರ ಹೋಗಿ ಅವರಿಗೆ ಅಭಿನಂದಿಸಿ ನಂತರ ಅಲ್ಲಿಂದ ಹೊರಟು ಮತ್ತೆ ದ್ವಾರಕಾಪಟ್ಟಣಕ್ಕೆ ಬಂದ. ಬಂದು ಮತ್ತೆ ಇಲ್ಲಿ ಮುಂದಿನ ಪತ್ತೆ ಏನಾಗಬೇಕಿತ್ತು, ಆ ಪತ್ತೆಯನ್ನು ಶುರು ಮಾಡಿದ. ಶತಧನ್ವ ಎಲ್ಲಿದ್ದಾನೆ ಅಂತ ಹುಡ್ಕೊಂಡು ಹೊರಟ. ಈಗೇನಾಗಿದೆ ಅಂತ ಹೇಳಿದ್ರೆ, ಬಲರಾಮನಿಗೆ ಸ್ವಲ್ಪ ಕೃಷ್ಣನ ಮೇಲೆ ಸಂಶಯ ಉಂಟು. ಯಾಕಂದ್ರೆ ಕೃಷ್ಣನೇ ಸ್ಯಮಂತಕ ಮಣಿ ಒಳಗಿಟ್ಕೊಂಡಿದ್ದಾನೆ ಅಂತ. ಅಂದ್ರೆ ನೋಡಿ, ಎಲ್ಲದಕ್ಕೂ ಕೃಷ್ಣನೇ ಹೊಣೆ ನಮ್ಮಲ್ಲಿದೆಯಲ್ವಾ, ಏನೇ ಆದ್ರೂ ಕೂಡ ದೇವರೇ ಮಾಡಿದ್ದು ಅಂತ.
ಮೊದಲು ಬೈಯುವುದೇ ದೇವರಿಗೆ. ನಮಗೇನು ಅನಿಷ್ಟ ಆದ್ರೂ ಅದಕ್ಕೆ ಮೊದಲು ಕಾರಣ ದೇವರು, ಅದಕ್ಕೆ ದೇವರಿಗೆ ಬೈಯುವುದು. ಆವಾಗಲೂ ಹಾಗೆ ಏನೇ ಆದರೂ ಮೊದಲು ಕೃಷ್ಣನ ಮೇಲೆ ಅಪವಾದ ಹಾಕುವುದು, ಕೃಷ್ಣನೇ ಏನು ಮಾಡಿದ್ದಾನೆ, ಕೃಷ್ಣ ಏನೇನು ಮಾಡಿದ್ದಾನೆ ಅಂತ. ಕೃಷ್ಣನಾದರೂ ಅದಕ್ಕೆ ಬಲಭದ್ರನನ್ನ ಕರ್ಕೊಂಡೇ ಹೊರಟ ಶತಧನ್ವನನ್ನು ಹಿಂಬಾಲಿಸಿಕೊಂಡು. ಶತಧನ್ವನಿಗೆ ಗೊತ್ತಾಯ್ತು, ಇನ್ನೂ ಸ್ಯಮಂತಕ ಮಣಿ ಇದ್ರೆ ನನ್ನನ್ನು ಜೀವ ಸಮೇತ ಕೃಷ್ಣ ಬಿಡುವುದಿಲ್ಲ ಅಂತ. ಅವನು ಬಂದು ಕೃತವರ್ಮ ಹಾಗೂ ಅಕ್ರೂರನಿಗೆ ಹೇಳ್ತಾನೆ. ಯಾಕಂದ್ರೆ ಅಕ್ರೂರ ಮೊದಲು ಇವನಿಗೆ ಹುರಿದುಂಬಿಸಿದವನಲ್ವಾ. ಅಕ್ರೂರ ಅಕ್ರೂರ ನನಗೆ ಸಹಾಯ ಮಾಡ್ತೀಯಾ ನೋಡಿ, ಈ ರೀತಿ ಕೃಷ್ಣ ಬರ್ತಾ ಇದ್ದಾನಂತೆ. ಅಕ್ರೂರ ಇವಾಗ ಹೇಳ್ತಾನೆ, ಏ ನನ್ನ ಕೈಲಾಗುದಿಲ್ಲ ಮಾರಾಯ ಅಂತ. ಕೃಷ್ಣನನ್ನು ಎದುರಿಸುವುದಾ, ನನ್ನ ಕೈಲಾಗುದಿಲ್ಲ, ಅದೆಲ್ಲ ನನಗಾಗುದಿಲ್ಲ, ಸುಮ್ಮನೆ ಬಿಟ್ಬಿಡು ಅಂತ. ಅದಕ್ಕೆ ಶತಧನ್ವನಿಗೆ ಏನು ಮಾಡಬೇಕು ಗೊತ್ತಾಗ್ಲಿಲ್ಲ. ಅವನು ಹೇಳ್ತಾನೆ, ಆಯ್ತು ನೀನು ನನಗೆ ಸಹಾಯ ಮಾಡೋದು ಬೇಡ, ಕಡೇ ಪಕ್ಷ ಈ ಸ್ಯಮಂತಕ ಮಣಿಯನ್ನಾದರೂ ನೀನು ಇಟ್ಕೊಳ್ತೀಯಾ, ಅಷ್ಟು ಮಾಡಿದ್ರಾದ್ರೂ ನನ್ನ ಜೀವ ಆದರೂ ಉಳಿಬಹುದು ಅಂತ ಕೇಳ್ತಾನೆ. ಆಯ್ತು, ಅದು ಕೂಡ ತೊಂದರೆ ಇಲ್ಲ ಅಂತ ಹೇಳಿ ಸ್ಯಮಂತಕ ಮಣಿಯನ್ನು ಅಕ್ರೂರ ಇಟ್ಕೊಂಡ. ನಂತರ ಕೃಷ್ಣ ಶತಧನ್ವನನ್ನು ತಾನು ಹಿಂಬಾಲಿಸಿಕೊಂಡು ಹೋದ. ಬಹಳ ದೂರದವರೆಗೆ ಶತಧನ್ವ ಕುದುರೆಯಲ್ಲಿ ಕೂತು ಓಡಿ ಓಡಿ ಹೋದ. ಎಲ್ಲಿವರೆಗೆ ಹೋದ್ರು ಅಂತ ಹೇಳಿದ್ರೆ ಮಿಥಿಲಾ ಪಟ್ಟಣದ ತನಕ ಓಡಿ ಹೋದ್ರಂತೆ. ಅಲ್ಲಿ ಕುದುರೆ ಕೆಳಗೆ ಬಿದ್ದು, ಯಾಕಂದ್ರೆ ಅದು ಎಷ್ಟು ತಾನೇ ಓಡುತ್ತದೆ. ಆಮೇಲೆ ಓಡಿ ಹೋಗ್ಲಿಕ್ಕೆ ಶುರು ಮಾಡಿದ ಶತಧನ್ವ. ಅವನನ್ನ ಕೃಷ್ಣ ಹಿಂಬಾಲಿಸಿಕೊಂಡು ಹೋಗಿ ಹಿಡಿದು ಅವನನ್ನ ಕೊಂದು ಹಾಕಿದ. ಕತ್ತಿಯಿಂದ ತಾನು ಕೊಚ್ಚಿ ಹಾಕಿದ್ನಂತೆ. ಅವನನ್ನು ಕೊಂದರೂ ಕೂಡ ಸ್ಯಮಂತಕ ಮಣಿ ಸಿಗಲಿಲ್ಲ. ಎಷ್ಟು ಹುಡುಕಿದ್ರು ಸ್ಯಮಂತಕ ಮಣಿ ಸಿಗಲಿಲ್ಲ. ಅಣ್ಣನಿಗೆ ಹೇಳ್ದ, ಅಣ್ಣ ಸ್ಯಮಂತಕ ಮಣಿ ಇಲ್ಲ ಅಂತ. ಬಲಭದ್ರನಿಗೆ ಭಾರಿ ಸಂಶಯ ಕೃಷ್ಣನ ಮೇಲೆ. ಎಲ್ಲ ನಾಟಕ ಮಾಡ್ತಾ ಇದ್ದಾನೆ, ಎಲ್ಲೇ ತಾನೇ ಎಲ್ಲೋ ಇಟ್ಕೊಂಡಿದ್ದಾನೆ, ನಮಗೆ ನಾಟಕ ಮಾಡ್ತಾನೆ ಅಂತ ಹೇಳಿದ. ತುಂಬಾ ಸಿಟ್ಟು ಬಂತು ಕೃಷ್ಣನ ಮೇಲೆ. ಕೃಷ್ಣ ನಾನು ನಿನ್ನೊಟ್ಟಿಗೆ ಇರೋಲ್ಲ ಅಂತ ಹೇಳಿ, ಅಂದ್ರೆ ನೋಡಿ ಒಂದು ನೆಪ ಹೇಳಿ ಹೊರಟೋದ. ನನಗೆ ಮಿಥಿಲೆ ರಾಜ ಕರೀತಾ ಇದ್ದಾನೆ ಯಾವಾಗಲೂ ಬಾಬಾ ಅಂತ, ಹೇಗಿದ್ರು ಮಿಥಿಲೆ ಹತ್ರ ಹೋಗಿದ್ದೇವಲ್ಲ, ನಾನು ಬಂದು ಹೋಗ್ಬಿಡ್ತೇನೆ ಮಿಥಿಲೆಗೆ ಅಂತ. ಮಿಥಿಲೆಗೆ ಹೋಗಿ ಕೂತ. 5 ವರ್ಷ ಕಾಲ ಕೃಷ್ಣನೊಟ್ಟಿಗಿರ್ಲಿಲ್ಲ ಬಲಭದ್ರ, ಬೇರೆ ಕಡೆ ಇದ್ದ. ಯಾಕಂದ್ರೆ ಕೃಷ್ಣನ ಮೇಲೆ ಸಿಟ್ಟು, ಸ್ಯಮಂತಕ ಮಣಿ ನಂಗೆ ತೋರಿಸ್ತಿಲ್ಲ ಅಂತ. ಆ ಸಂದರ್ಭದಲ್ಲಿಯೇ ದುರ್ಯೋಧನ ತಾನು ಬಂದ ಬಲಭದ್ರನ ಹತ್ರ ಬಂದು ನಮಸ್ಕಾರ ಮಾಡಿ, ನೀವು ನಮ್ಮ ಗುರುಗಳು ಹಾಗೆ ಅಂತ ಅವನನ್ನೆಲ್ಲ ಒಲಿಸಿಕೊಂಡು ಅವನ ಹತ್ರ ತಾನು ಗದಾಯುದ್ಧ ಕಲಿತೇನೆ ಅಂತ ನೆಪ ಮಾಡಿಕೊಂಡು, ಯಾಕಂದ್ರೆ ಅವನು ಗದಾಯುದ್ಧ ಕಲೀಲಿಕ್ಕೆ ಬಂದದಲ್ಲ ದುರ್ಯೋಧನ, ಮತ್ತೆ ಎಲ್ಲಾ ರಾಜಕೀಯ ಅವನದ್ದು. ಇವನನ್ನು ಗುರುವನ್ನಾಗಿ ಮಾಡಿಕೊಂಡ್ರೆ ತುಂಬಾ ಲಾಭ ಉಂಟು. ಏನಂತ ಹೇಳಿದ್ರೆ ಇಡೀ ಯಾದವರು ನನ್ನ ಕಡೆಗೆ ಬರ್ತಾರೆ ಅಂತ, ಇದು ಅವನ ಉಪಾಯ. ಆದರೆ ಪಕ್ಕದಲ್ಲಿ ಕೃಷ್ಣ ಇದ್ರೆ ತನ್ನ ಕುತಂತ್ರ ನಡೆಯುವುದಿಲ್ಲ.
ಅದಕ್ಕೋಸ್ಕರ ಇವಾಗ ಕೃಷ್ಣ ಇಲ್ಲ, ಬರೀ ಬಲಭದ್ರ ಮಾತ್ರ ಇದ್ದಾನೆ. ಅದಕ್ಕೆ ಹೋಗಿ ಅವನ ಶಿಷ್ಯತ್ವವನ್ನು ವಹಿಸಿ ತಾನು ಗದಾಯುದ್ಧ ಕಲ್ತಾಗ ಮಾಡಿ ನಂತರ ಆ ಗುರುಗಳನ್ನು ಭಾರಿ ಒಲಿಸ್ಕೊಂಡು ಕಡೆಗೆ ಗುರುಗಳೇ ನನ್ನ ತಲೆ ಮೇಲೆ ಕೈ ಇಡ್ರಿ ಅಂತ ಬಲಭದ್ರನ ಕೈಯನ್ನು ತನ್ನ ಮೇಲೆ ಇಡ್ಸ್ಕೊಂಡ. ಭಾರಿ ಖುಷಿ ಆಯ್ತು ಬಲಭದ್ರನಿಗೆ. ಏನ್ ಬೇಕು ಕೇಳು ಕೊಡ್ತೇನೆ ಅಂತ ಹೇಳ್ದ. ನೀವು ಕೊಡ್ತೀರಿ ಅಂತಾದ್ರೆ ನಿಮ್ಮ ತಂಗಿ ಒಬ್ಬಳಿದ್ದಾಳಲ್ವ, ಅವಳನ್ನು ನಾನು ಕೊಟ್ಟು ಮದುವೆ ಮಾಡಬೇಕು ಅಂತ. ಇವನಿಗೆ ಬೇಕಾದದ್ದು ಅದು ಸುಭದ್ರೆ. ಸುಭದ್ರೆಯನ್ನು ನನಗೆ ಕೊಟ್ಟು ಮದುವೆ ಮಾಡಬೇಕು ಅಂತ ಕೇಳ್ತಾನೆ. ಬಲಭದ್ರ ಮಾತು ಕೊಟ್ಟೇ ಬಿಟ್ಟ. ಆಯ್ತು ಖಂಡಿತ ನನ್ನ ತಂಗಿಯನ್ನು ನಿನಗೆ ಕೊಟ್ಟು ಮದುವೆ ಮಾಡುವುದು ಅಂತ. ಕೃಷ್ಣ ಇಲ್ಲ, ಆದ್ರೂ ತಾನು ಕೊಟ್ಟುಬಿಟ್ಟ, ಮಾತು ಕೊಟ್ಟ. ಇಷ್ಟಾಗಬೇಕಾದ್ರೆ ಕೃಷ್ಣ ಏನ್ ಮಾಡಿದ ಅಂತ ಹೇಳಿದ್ರೆ, ಸ್ಯಮಂತಕ ಮಣಿ ಎಲ್ಲಿದೆ ಅಂತ ಇವಾಗ ತನ್ನ ಮೇಲೆ ಅಪವಾದ ಇದೆಯಲ್ವಾ, ಬಲರಾಮನಿಗೆ ಸಂಶಯ ಇದೆಯಲ್ವಾ, ಹೇಗಾದ್ರೂ ಹೋಗಲಾಡಿಸ್ಬೇಕು. ಅದಕ್ಕೆ ಸರಿಯಾಗಿ ಏನಂದ್ರೆ ಎಲ್ಲಾ ಯಾದವರು ಕೂಡ ಮಾತಾಡ್ಕೊಳ್ತಾ ಇದ್ದಾರಂತೆ, ದ್ವಾರಕಾ ಪಟ್ಟಣದಲ್ಲಿ ಕ್ಷಾಮ ಬಂದ್ಬಿಟ್ಟಿದೆ ಅಂತ. ದ್ವಾರಕಾ ಪಟ್ಟಣ ಕೃಷ್ಣ ಇರುವಂತಹ ಪಟ್ಟಣ, ಆದ್ರೆ ಅಲ್ಲಿ ಮಳೆ ಇಲ್ಲ ಬೆಳೆ ಇಲ್ಲ, ಏನ್ ಕಾರಣ ಏನ್ ಕಾರಣ ಎಲ್ಲ ಯೋಚನೆ ಮಾಡ್ತಾರೆ. ಅವಾಗ ಕೆಲವರು ಬಂದು ಹೇಳ್ತಾರಂತೆ ಕೃಷ್ಣನ ಹತ್ರ, ಕೃಷ್ಣ ಬಹಳ ಆಶ್ಚರ್ಯದ ವಿಷಯ ಏನ್ ಗೊತ್ತುಂಟಾ, ಅಕ್ರೂರ, ನಮ್ಮ ಅಕ್ರೂರ ಇದ್ದಾನಲ್ವಾ, ಅವನಿವಾಗ ಇಲ್ಲಿಲ್ಲ, ದ್ವಾರಕಾ ಪಟ್ಟಣದಲ್ಲಿಲ್ಲ, ಅವನು ಹೋಗಿ ಕಾಶಿಯಲ್ಲಿ ಹೋಗ್ಕೂತಿದ್ದಾನೆ. ಆ ಕಾಶಿಯಲ್ಲಿ ಅವನು ಹೋದಾಗ ಮಳೆ ಬೆಳೆ ಇಲ್ಲದೆ ಭಾರೀ ಕ್ಷಾಮ ಬಂದ್ಬಿಟ್ಟಿತ್ತಂತೆ. ಇವನು ಕಾಲಿಟ್ಟದೇ ತಡ, ಏನು ಮಳೆ ಆಯ್ತು ಏನು ಬೆಳೆ ಆಯ್ತು. ಕಾಶಿ ರಾಜನಿಗೆ ಭಾರಿ ಖುಷಿಯಾಗಿ ತನ್ನ ಮಗಳನ್ನೇ ಅಕ್ರೂರನಿಗೆ ಕೊಟ್ಟು ಮದುವೆ ಮಾಡ್ಬಿಟ್ಟ. ಅವಳೆ ಗಾಂಧಿನಿ ಅಂತ ಅವಳನ್ನು ಕೊಟ್ಟು ಮದುವೆ ಮಾಡ್ಬಿಟ್ಟ. ಅಷ್ಟು ಮಾತ್ರ ಅಲ್ಲ, ಆ ಅಕ್ರೂರ ಎಲ್ಲೆಲ್ಲಿ ಕಾಲಿಡ್ತಾನೋ ಅಲ್ಲೆಲ್ಲ ಸುಭಿಕ್ಷೆಯಂತೆ, ಬೇಕಾದಷ್ಟು ಸಂಪತ್ತಂತೆ. ಏನ್ ಮಹಾತ್ಮನೋ ಏನ್ ಕಥೆಯೋ ಗೊತ್ತಿಲ್ಲ ಅಂತ ಎಲ್ಲರೂ ಮಾತಾಡ್ಕೊಳ್ಬೇಕಾದ್ರೆ ಕೃಷ್ಣ ಹೇಳ್ತಾನೆ, ಅಕ್ರೂರ ಕಾಲಿಟ್ ಕೂಡ್ಲೆ ಏನಾಗೋದಲ್ಲ, ಅಲ್ಲೊಂದು ರಹಸ್ಯ ಉಂಟು ಅಂತ ಹೇಳ್ತಾನೆ. ನನಗೆ ಗೊತ್ತುಂಟು ಏನ್ ರಹಸ್ಯ ಅಂತ ಹೇಳಿ ತಾನು ಈ ಗುಟ್ಟನ್ನ ರಟ್ಟು ಮಾಡಬೇಕು ಅಂತ ಅಕ್ರೂರನಿಗೆ ಹೇಳಿ ಕಳಿಸಿದ, ಬರ್ಬೇಕಂತೆ ಅಂತ ಹೇಳು. ದೂತರು ಹೋಗಿ ಅಕ್ರೂರನಿಗೆ ಹೇಳಿದ್ರು, ಕೃಷ್ಣ ಹೇಳಿದ್ದಾನೆ ಬರ್ಬೇಕಂತೆ ಅಂತ. ಅಕ್ರೂರನಿಗೆ ಢವಢವ ಅನ್ಲಿಕ್ಕೆ ಶುರುವಾಯ್ತು. ಏನೋ ಕೃಷ್ಣನಿಗೆ ಗೊತ್ತಾಗಿದೆ, ನನ್ನ ಹತ್ರ ಸ್ಯಮಂತಕ ಮಣಿ ಇರುವುದು ಗೊತ್ತಾಗಿದೆ ಅಂತ. ಈ ಕಡೆಯಿಂದ ಎಲ್ಲ ಯಾದವರನ್ನು ಸಭೆ ಕರೆಸಿದ ಕೃಷ್ಣ, ಬಲಭದ್ರನನ್ನ ಮಿಥಿಲೆಯಿಂದ ಕರೆಸಿದ, ಎಲ್ಲರೂ ಸೇರಿದ್ದಾರೆ. ಅಕ್ರೂರ ಬಂದ. ಅಂದ್ರೆ ನೋಡಿ ಕೃಷ್ಣನ ಮಾತು ಅಂದ್ರೆ ಎಷ್ಟು ಚಂದ ಅಂತ. ನಿನ್ನ ಹತ್ರ ಮಣಿ ಇದೆಯೋ ಇಲ್ವೋ ಅಂತ ಕೇಳುವುದಲ್ಲ ಅವನು ಕೃಷ್ಣ, ಯಾಕಂದ್ರೆ ಮಣಿ ಇದೆಯೋ ಅಂದ್ರೆ ಇಲ್ಲ ಅಂತ ಹೇಳ್ಬಿಡ್ತಾನ ಅವನು. ಅದಕ್ಕೆ ಕೃಷ್ಣ ಹೇಳಿದ, ನೋಡು ಅಕ್ರೂರ, ನಿನ್ನತ್ರ ಸ್ಯಮಂತಕ ಮಣಿ ಇದೆ ಅಂತ ನನಗೆ ಗೊತ್ತುಂಟು, ಮೊದಲೇ ಹೇಳ್ಬಿಟ್ಟ, ನನಗೆ ಸ್ಪಷ್ಟವಾಗಿ ಗೊತ್ತುಂಟು ನಿನ್ನತ್ರ ಸ್ಯಮಂತಕ ಮಣಿ ಇದೆ ಅಂತ. ಇಷ್ಟಂದ್ರೆ ಇನ್ನೆಲ್ಲಿ ಹೆದರಿ ಹೋಗ್ತಾನೋ ಅಂತ ಕೂಡಲೇ ಹೇಳಿದ, ಅಲ್ಲ ನನಗೆ ಬೇಕಾಗಿಲ್ಲ, ನೀನೇ ಇಟ್ಕೋ, ಕೃಷ್ಣನ ಮುಂದಿನ ಮಾತು, ನೀನೇ ಇಟ್ಟುಕೋ ಸ್ಯಮಂತಕ ಮಣಿ, ಯಾಕಂದ್ರೆ ನೀನ್ ಯಾವಾಗ ಆ ಮಣಿ ಸಿಕ್ಕಿದೆ ಅವತ್ತಿನಿಂದ ಬೇಕಾದಷ್ಟು ದಾನ ಧರ್ಮ ಮಾಡ್ತಾ ಇದ್ಯಾ, ಯಜ್ಞಯಾಗಾದಿಗಳನ್ನು ಮಾಡ್ತಾ ಇದ್ಯಾ, ಅದಕ್ಕಾಗಿ ನಿನ್ನ ಬಳಿಯೇ ಇರಲಿ. ಆದರೆ ನಮ್ಮಣ್ಣ ಇದ್ದಾನಲ್ವಾ, ಅವನಿಗೊಂದು ಭಾರೀ ಸಂಶಯ, ನಾನೇ ಏನೋ ಸ್ಯಮಂತಕ ಮಣಿ ಮಾಡಿಬಿಟ್ಟಿದ್ದೇನೆ, ನಾನೇ ಇಟ್ಕೊಂಡಿದ್ದೇನೆ ಅಂತ ಭಾರೀ ಸಂಶಯ ನಮ್ಮಣ್ಣನಿಗೆ. ಒಂದು ಸಲ ತೋರಿಸ್ಬಿಡು ನೀನು <laughs> ಸ್ಯಮಂತಕ ಮಣಿಯನ್ನ, ನಮ್ಮಣ್ಣನಿಗೆ ಸಂಶಯ ಪರಿಹಾರ ಆಗ್ಬಿಡ್ತದೆ. ಈ ರೀತಿ ಕೃಷ್ಣ ಬಹಳ ಉಪಾಯವಾಗಿ ಹೇಳಿದ ಅಕ್ರೂರನಿಗೆ. ಅಕ್ರೂರನಿಗೆ ಬೇರೆ ವಿಧಿಯೇ ಇಲ್ಲ, ಯಾಕಂದ್ರೆ ಕೃಷ್ಣನಿಗೆ ಗೊತ್ತಾಗೋಗಿದೆ ತನ್ನ ಹತ್ರ ಮಣಿ ಇರೋದು. ತಾನು ಮೆಲ್ಲ ತನ್ನ ಸೊಂಟದಲ್ಲಿ ಸಿಕ್ಕಿಸಿಕೊಂಡಿದ್ದ ಸ್ಯಮಂತಕ ಮಣಿಯನ್ನು ತೆಗೆದು ತೋರಿಸಿದ್ನಂತೆ. ಅವಾಗ ಕೃಷ್ಣ ಬಲಭದ್ರನಿಗೆ ಹೇಳ್ತಾನೆ, ಅಣ್ಣ ನೋಡಿದ್ಯಾ, ಸುಮ್ ಸುಮ್ಮನೆ ನನ್ನ ಮೇಲೆ ಅಪವಾದ ಆಗ್ತೀಯಲ್ವ, ಸುಮ್ ಸುಮ್ಮನೆ ನನ್ನ ಮೇಲೆ ತಪ್ಪು ಕಲ್ಪನೆ ಮಾಡ್ಕೊಂಡಿಯಲ್ಲ, ನೋಡಿದ್ಯಾ ಯಾರ ಹತ್ರ ಮಣಿ ಇದೆ ಅಂತ. ಬಲಭದ್ರನಿಗೆ ಏನು ಆಸೆ ಇತ್ತು ಅಂತ ಹೇಳಿದ್ರೆ ಆ ಸ್ಯಮಂತಕ ಮಣಿ ತನಗೆ ಬೇಕು ಅಂತ ಆಸೆ ಇತ್ತು. ಅದಕ್ಕಾಗಿ ಇಷ್ಟು ಕೃಷ್ಣನ ಮೇಲೂ ಸಿಟ್ಟವನಿಗೆ. ಕೃಷ್ಣನಿಗೆ ಇದೆಲ್ಲ ಗೊತ್ತು ಅಂದ್ರೆ ನೋಡಿ, ಯಾರ ಮನಸ್ಸಲ್ಲಿ ಏನಿದೆ ಅಂತ ಚೆನ್ನಾಗಿ ಗೊತ್ತು ಕೃಷ್ಣನಿಗೆ. ಅದಕ್ಕೆ ಏನ್ ಮಾಡಿದ ಅಂದ್ರೆ, ಯಾವಾಗ ಅಕ್ರೂರ ಮಣಿಯನ್ನು ತೋರಿಸಿದ ಕೂಡಲೇ, ಅಕ್ರೂರ ಮಣಿ ತೋರಿಸಿದಲ್ಲ, ಸಾಕು ಸಾಕು ನೀನೇ ಇಟ್ಕೋ, ನಿನ್ನ ಹತ್ರನೇ ಇರಲಿ ಅದು ಅಂತ ಹೇಳ್ಬಿಟ್ಟ. ಬಲರಾಮನಿಗೆ ಸಿಟ್ಟು ಬಂತು ಅಷ್ಟಿಷ್ಟಲ್ಲ. ಆದ್ರೆ ಯಾಕೆ ಕೃಷ್ಣ ಈ ರೀತಿ ಹೇಳಿದ ಅಂದ್ರೆ, ಕೃಷ್ಣನಿಗೆ ಚೆನ್ನಾಗ್ ಗೊತ್ತು, ಒಂದೊಮ್ಮೆ ಇವಾಗ ನಾನು ಸ್ಯಮಂತಕಮಣಿ ವಾಪಸ್ ತಗೊಂಡೆ ಅಂತ ಹೇಳಿದ್ರೆ, ಯಾಕಂದ್ರೆ ಇವಾಗ ಸ್ಯಮಂತಕಮಣಿಗೆ ವಾರಸುದಾರ ಕೃಷ್ಣನೇ. ಸತ್ರಾರ್ಜಿತನಿಗೆ ಗಂಡು ಮಕ್ಕಳಿಲ್ಲ, ಇರುವವಳು ಒಬ್ಬಳೇ ಹೆಣ್ಮಗಳು ಸತ್ಯಭಾಮೆ. ಅದರಿಂದಾಗಿ ಸತ್ರಾರ್ಜಿತನ ಎಲ್ಲಾ ವಸ್ತುಗಳಿಗೂ ಕೃಷ್ಣನೇ ತಾನೇ ಹಕ್ಕುದಾರ, ಅಳಿಯನೇ ತಾನೇ ಹಕ್ಕುದಾರ. ಅದರಿಂದಾಗಿ ತನಗೇ ಸ್ಯಮಂತಕಮಣಿ ಸಿಗಬೇಕು. ಆದರೆ ತಾನಿಟ್ಟುಕೊಳ್ಳದೆ ಕೊಟ್ಟನಂತೆ ಅಕ್ರೂರನಿಗೆ. ಯಾಕಂದ್ರೆ ಇವಾಗ ನಾನಿಟ್ಕೊಂಡೆ ಅಂದ್ರೆ ತುಂಬಾ ಫಜೀತಿ ಆಗತ್ತೆ ಅಂತ. ಏನು ಫಜೀತಿ ಅಂದ್ರೆ, ಈಗಾಗಲೇ ಬಲರಾಮನಿಗೆ ಅದರ ಮೇಲೆ ಕಣ್ಬಿದ್ದಿದೆ. ಅದರಿಂದಾಗಿ ಬಲರಾಮ ನನಗೆ ಬೇಕು ಅಂತ ಹೇಳಿದ್ರೆ, ಈ ಕಡೆ ಸತ್ಯಭಾಮೆ ನನಗೆ ಬೇಕು ಅಂತ ಹೇಳ್ತಾಳೆ. ಯಾಕೆ, ನಮ್ಮಪ್ಪನ ದಾಸ್ತಿ ಅದು, ನಮ್ಮಪ್ಪನ ದಾಸ್ತಿ ನನಗೆ ಬೇಕು ಅಂತ ಹೇಳ್ತಾಳೆ. ಈ ಕಡೆಯಿಂದ ಜಾಂಬವತಿ ಹೇಳ್ತಾಳೆ, ಏ ನಮ್ಮಪ್ಪ ಕೊಟ್ಟದ್ದು, ನಮ್ಮಪ್ಪ ಮದುವೆ ಆಗ್ಬೇಕಾದ್ರೂ ಕೊಟ್ಟಿದ್ದು, ಅದಕ್ಕೆ ನಂದದು ಅಂತ. ಈ ರೀತಿ ಈ ಮೂವರು ಕಚ್ಚಾಡ್ತಾರೆ. ಅದಕ್ಕೆ ಇವ್ರು ಮೂವರಿಗೂ ಬೇಡ, ಅಕ್ರೂರನಿಗೆ ಕೊಟ್ಟು ಬೇಡ ಅಂತ ತಾನು ಅಕ್ರೂರನಿಗೆ ಕೊಟ್ಟು ನೀನ್ ನಿತ್ಯ ದಾನ ಧರ್ಮ ಮಾಡ್ಕೊಂಡಿರು ಅಂತ ಹೇಳಿದ್ನಂತೆ. ಅಕ್ರೂರನಿಗಾದ್ರೂ ಬಹಳ ಸಮಾಧಾನ ಆಯ್ತಂತೆ, ಬಹಳ ಖುಷಿ ಆಯ್ತಂತೆ. ಖುಷಿಯಾಗಿ ಅವತ್ತಿನಿಂದ ತಾನು ಯಜ್ಞ ಯಾಗ ದಾನ ಧರ್ಮದಲ್ಲಿ ದೀಕ್ಷಿತನಾಗಿ ಕೂತ್ಕೊಂಡಂತೆ. ಅದಕ್ಕೆ ಅಕ್ರೂರನಿಗೆ ಹೆಸರೇ ದಾನಪತಿ ಅಂತ. ದಾನ ಮಾಡೋದ್ರಲ್ಲಿ ಅಷ್ಟು ಎತ್ತಿದ ಕೈ. ಹೀಗೆ ಕೃಷ್ಣ ತನ್ನ ಮೇಲೆ ಬಂದಂತಹ ಸ್ಯಮಂತಕಮಣಿಯ ಅಪವಾದ ಏನಿದೆ ಅದನ್ನು ಕಳ್ಕೊಂಡ ಅಂತ ಹೇಳ್ತಾ, ಯಾರು ಈ ಕಥೆಯನ್ನ ಕೇಳ್ತಾರೋ, ಯಸ್ತ್ವೇತದ್ಭಗವತ ಈಶ್ವರಸ್ಯ ವಿಷ್ಣೋ ವೀರ್ಯಾಖ್ಯಂ ವೃಜಿನಹರಂ ಸುಮಂಗಲಂಚ ಆಖ್ಯಾನಂ ಪಠತಿ ಶೃಣೋತ್ಯನುಸ್ಮರೇದ್ವಾ ದುಷ್ಕೀರ್ತಿಂ ಚರಿತಮಪೋಖ್ಯಯಾತಿ ಶಾಂತಿಂ. ಈ ಕಥೆಯನ್ನು ಕೇಳುವವರ ಮೇಲೆ ಏನಾದರೂ ಕೆಟ್ಟ ಅಪವಾದಗಳು ಬಂದಿದ್ರೆ ಅಂಥ ಎಲ್ಲ ಅಪವಾದಗಳು ಕೂಡ ಪರಿಹಾರ.